ಮನೆ ಕಡೆ ಹೋಗ್ತೀನಿ.
ಹಾ, ನಾ ಮನಸ್ಸಿಟ್ಟ ಚೆಲುವೆ ಚಂದ್ರಮನ ಚುಕ್ಕಿ ಅಂತ ಈ ಕಡೆನೆ ಬರ್ತಾ ಇದ್ದಾಳಲ್ಲ. ಬೇಟೆಗಾರ ಬೇಟೆಗಾಗಿ ಕಾದು ಕಾದು ಕುಳಿತಿರುವಾಗ ಬೇಟೆ ತಾನಾಗೆ ಬರ್ತಾ ಇದೆ. ಹೂವಿನ ಮಕರಂದ ಇರಲು ದೊಂಬೆಯು ಹಾತೊರೆಯುವಂತೆ ಆ ಶೀತಳ ಯೌವನದ ಮಕರಂದ ಇರಲು ಈ ದೇವೇಂದ್ರ ನಮ್ಮ ದುಂಬಿ ಹಾತೊರೆಯುತ್ತಿದೆ. ನಿಂತ್ಕ ಸೀತಾ. ಅಂದದ ನಡಿಗೆಯಲ್ಲಿ ಕೋಮಲವಾದ ಕೈಗಳಿಂದ ಪೂಜೆ ತಟ್ಟೆಯನ್ನು ಹಿಡಿದು ಮೂಡಿಯಲ್ಲಿ ಮಲ್ಲಿಗೆ ತೊಟ್ಟು, ಹಣೆಯಲ್ಲಿ ಕುಂಕುಮವಿಟ್ಟು, ಸುಂದರವಾದ ಬಟ್ಟೆ ತೊಟ್ಟು ನೀ ಬರುವ ಭಂಗಿಯನ್ನ ನೋಡಿದರೆ ನೀನು ನವಿಲೂರ ನೈದಿಲ. ಸೀತಾ, ನನ್ನ ಬಹುದಿನದ ಬಯಕೆ ಎಂದರೆ ನಿನ್ನಲ್ಲಿ ತುಂಬಿ ತುಳುಕಾಡುತ್ತಿರುವ ಅಂಗ ಸೌಂದರ್ಯವನ್ನ ದುಂಬಿಯಾಗಿ ಸವಿಯಬೇಕೆಂಬ ಬಯಕ. ಅದಕ್ಕೆ ಸ್ವಲ್ಪ ಹೊತ್ತು ಮೈ ಮರೆತು ಈ ನನ್ನ ತೋಳ್ತೆಕೆಯಲ್ಲಿ ಬಂದು ಹಪ್ಪಿದರೆ ಮುಗೀತು. ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ.
ಏಯ್ ದೇವೇಂದ್ರ, ನಾಲ್ಗೆನ ಬಿಗಿಡ್ದು ಮಾತಾಡು. ಕಂಡ್ ಕಂಡವ್ರ ತೋಳ್ ತೆಕ್ಕೆಲ್ ಬೀಳೋದಕ್ಕೆ ನಾನೇನು ವೇಶ್ಯ ಹೆಣ್ಣಲ್ಲ ಕಣೋ. ಹೊಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಈ ರೀತಿ ನಡ್ಕೋತಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ?
ಓ
ಏಯ್, ಮರ್ಯಾದೆಯಿಂದ ದಾರಿ ಬಿಟ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ಓ ಭ್ರಮೆ, ನಿನ್ನಂತಹ ಸುರಸುಂದರಿಯರಿಗೆ ದಾರಿ ಬಿಟ್ರೆ ಅದು ನನ್ನ ಮರ್ಯಾದೆಗೆ ಕುಂದು. ಅದಕ್ಕಾಗಿ ನೀನಾಗಿ ಒಲಿದು ಬಂದ್ರೆ ಯಾವ ತೊಂದರೆನೂ ಬರಲ್ಲ. ನೋಡು, ಇಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ರೆ. ಬಾರೇ ನನ್ನ ಸ್ವಪ್ನ ಸುಂದರಿ.
ಥು, ನಾಯಿ, ಬಿಡ ಕೈಗೆ. ಏಯ್! ನೀನೇನಾದ್ರೂ ನನ್ನನ್ನ ಕೆಣಕ್ತೆ ಅನ್ನೋ ವಿಚಾರ ನಮ್ಮ ಅಣ್ಣಂದಿರಿಗೆ ಗೊತ್ತಾದ್ರೆ ನಿನ್ನನ್ನ ನಡು ರಸ್ತೆಯಲ್ಲಿ ಹಂದಿ ತರ ಸುಟ್ಟಾಕ್ಬಿಡ್ತಾರೆ ಕಣೋ.
ಎಂತೆಂತವ್ರ ಸುಟ್ಟು ಬೂದಿ ಮಾಡಿದ ನನ್ನನ್ನ ನಿನ್ನ ಅಣ್ಣಂದಿರು ಹಂದಿಯಂತೆ ಸುಟ್ಟಾಕ್ತಾರ? ನೋ ವೇ, ಚಾನ್ಸೇ ಇಲ್ಲ. ಕಮಾನ್ ಸೀತಾ, ಕಮಾನ್.
ನೋಡು ದೇವೇಂದ್ರ, ನಿನ್ ದಮ್ಮ ಯಾಂತೀನಿ, ನಾನ್ ನಿನ್ನನ್ನ ತಂಗಿ ಅಂತ ತಿಳ್ಕೊಂಡು ನನ್ನನ್ನ ಬಿಟ್ಬಿಡು ಪ್ಲೀಸ್.
ಹಂಗೆ ಏ ಪ್ರಪಂಚದಲ್ಲಿ ಕಂಡ ಕಂಡ ಪರಸ್ತ್ರೀಯರನ್ನೆಲ್ಲ ತಂಗಿ ಎಂದು ಭಾವಿಸಿಬಿಟ್ರೆ ಕಾಮ ಎಂಬ ಪದಕ್ಕೆ ಅರ್ಥ ಎಲ್ಲಿದೆ ಸೀತಾ? ನೀನೆಷ್ಟೇ ಕೈ ಮುಗಿದು ಕೇಳಿದರೂ ಬದಲಾಗದು ನನ್ನ ಗುಣ. ನಾನು ಆಸೆ ಪಟ್ಟ ಕೆಲಸ ಮುಗ್ದಾಗಲೇ ನಿನಗೆ ಋಣ ಮುಕ್ತಿ.
ಥೂ ಪಾಪಿ, ನಿನಗೆ ಅಕ್ಕ ತಂಗಿರಿದ್ರೆ ಅಲ್ವೇನೋ ಹೆಣ್ಣಿನ ಶೀಲದ ಬೆಲೆ ಏನು ಅಂತ ಗೊತ್ತಾಗೋದಕ್ಕೆ. ನೋಡು, ನನ್ನಂತ ಶೀಲವತಿಗೆ ಬೆಲೆ ಕೊಟ್ಟು ದಾರಿ ಬಿಡು, ನಿನಗೆ ಸ್ವಲ್ಪ ಪುಣ್ಯ ಅಂತನಾದ್ರೂ ಬರುತ್ತೆ.
ಶೀಲಾವತಿಗೆ ಬೆಲೆ? ಶೀಲಾವತಿಯರೆಂದು ಅನೇಕ ವಿಟ ಪುರುಷರ ರಾತ್ರಿಯ ರಾಣಿಯಾಗಿ ಹಣ ಪಡೆದುಕೊಂಡು ಜೀವನ ಸಾಗಿಸ್ತಾರೆ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಪತಿವ್ರತೆಯ ಸೋಗನ್ನು ಹಾಕಿಕೊಂಡು ಪತಿಗೆ ಅಲಸಿದ ಶರೀರವನ್ನ ನೀಡುವ ನಾಡತಗೆಟ್ಟ ನಾರಿಯರಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡಂದಿರೇ ಹಣಕ್ಕಾಗಿ ಹೆಂಡತಿಯ ಶೀಲವನ್ನ ಮಾರುವ ಈ ಸಮಾಜದಲ್ಲಿ ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲ. ಒಂದೇ ಒಂದು ಸಾರಿ ರಸಿಕನನ್ನ ಆಲಂಗಿಸ್ಕೋ. ಸಮಯ ಕಳೆದಷ್ಟು ಸಂಯಮ ಕಳೆದೋಗ್ತಾ ಇದೆ. ಬಾರೇ ನನ್ನ ಅರಗಿಣೆ.
ಛೀ, ಏಯ್, ಬಿಡ. ನೋಡು, ಹೊರಗಿಣಿ ಅಂತ ನನ್ನನ್ನ ಮುಟ್ಟೋದಿಕ್ಕೆ ಪ್ರಯತ್ನ ಪಟ್ರೆ ಕೈಯಲ್ಲಿ ಖಡ್ಗನ ಹಿಡಿದು ನಿನ್ನ ರುಂಡನ ಚೆಂಡಾಡೋ ರಣಕಾಳಿ ಆಗ್ಬೇಕಾಗುತ್ತೆ. ಎಚ್ಚರ ಇರ್ಲಿ.
ರಣಕಾಳೆ ರಣಕಾಳೆ, ನೀನು ರಣಕಾಳಿ ಆದ್ರೆ ನಾನು ಕಾಳಿಂಗ. ಸುಮ್ನ ಮಾತಾಡಿ ನನ್ನ ಕೋಪನ ನೆತ್ತಿಗೇರಿಸ್ಬೇಡ. ಕಮಾನ್ ಸೀತಾ, ಕಮಾನ್.
ಬಿಡ. ಹೇ ಕಾಮುಕ, ಇದು ನನ್ನನ್ನ ಮುಟ್ಟಿದಕ್ಕೆ ಕೊಟ್ಟಿರೋ ಶಿಕ್ಷೆ ಕಣೋ. This is first and last warning for you. ಇದೇ ಮೊದಲು, ಇದೇ ಕೊನೆ.
ನಾನು ಹುಟ್ಟಿ ಇಷ್ಟು ವರ್ಷ ಆದ್ರೂ ಯಾವ ಹೆಣ್ಣು ಕೂಡ ನನ್ನ ಕೆನ್ನೆಗೆ ಕೈ ಮಾಡಿರ್ಲಿಲ್ಲ. ನೀನು ನೀನು ನನ್ನ ಕೆನ್ನೆಗೆ ಕೈ ಮಾಡಿದೆಯಲ್ಲ, ಈಗ ಈಗ ನನ್ನಿಂದ ನಿನ್ನ ಬಾಳು ಪುಡಿ ಪುಡಿ ಆಗ್ಲೇಬೇಕು.
ಬಿಡ ಬಿಡ ನನ್ನನ್ನ, ಕಾಪಾಡಿ. ಏಯ್, ಬಿಡ ನನ್ನನ್ನ, ರಾಕ್ಷಸ! ಯಾರಾದ್ರೂ ಕಾಪಾಡಿ, ಬಿಡ ನನ್ನ.
ಬಿಡಲ್ಲ ಕಣೆ, ನೋ ವೇ, ಚಾನ್ಸ್ ಇಲ್ಲ. ಈ ಅವಕಾಶಕ್ಕಾಗಿ ಪ್ರತಿ ಸೆಕೆಂಡ್, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿದಿನ, ಪ್ರತಿ ವಾರ, ಪ್ರತಿ ವರ್ಷ ಕಾಯ್ತಾ ಇಲ್ಲ. ಇವಾಗ ಬಿಟ್ಬಿಡ್ತೀನ? ಬಿಡಲ್ಲ.
ಒಂಟಿ ಹೆಣ್ಣು ಸಿಕ್ಕಿಲ್ಲ ಅಂತ ಮಾಲ ಬಗ್ಗೆ ಮಾಡ್ತಾರ ನಾಯಿ. ಎಂತ ಕೆಲ್ಸಕ್ಕೆ ಕೈ ಹಾಕಿದ್ದಿಲ್ಲ? ನಿನ್ಗೆ ಯಾರು ಅಕ್ಕ ತಂಗಿರಾರಿಲ್ವೇನೋ?
ಅಕ್ಕ ತಂಗಿ ಯಾರಿಲ್ಲ ಅಂತಾನೆ ಇವಳನ್ನ ಪಕ್ಕ ಕರ್ದೆ.
ಮುಂದಕ್ಕೆ ಬನ್ನಿ.
ಇವಳು ಏಳು ನನ್ನ ಕೆನ್ನೆಗೆ ಕೈ ಮಾಡ್ಬಿಟ್ಲು.
ಇವಳ ಕೆನ್ನೆಗೆ ಕೈ ಮಾಡ್ತಾರೆ. ಮತ್ತಾರು ಹಾಕಿದ್ರೆ ಮೆಟ್ ತಗೊಂಡು ಬ್ಯಾಟ್ ಮೇಲೆ ಹೊಡಿತಿದ್ರು. ಏಯ್, ಮರ್ಯಾದೆಯಿಂದ ಒಂಟಾಗೋ.
ಚಂದ್ರ, ಇವಾಗಂತೂ ಹೋಗ್ತೀನಿ, ಬಟ್ ಮತ್ತೆ ಸಮಯ ಬಂದಾಗ ಬಂದೇ ಬರ್ತೀನಿ. ಸೀತು, ನನ್ನ ಕೆನ್ನೆಗೆ ಕೈ ಮಾಡ್ದಿಯಲ್ಲ, it is great ಕಣ. ನೀ ಕೆಣ್ಕಿರೋದು ಕಾಂಜಿ ಪಿಂಜಿ ಅವನಲ್ಲ, ಕಾಳಿಂಗ ಸರ್ಪನ.
ಸರಿಯಾದ ಸಮಯಕ್ಕೆ ಬಂದು ನನ್ನನ್ನ ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಆ ಪಾಪಿಯಿಂದ ನನ್ನ ಬಾಳು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಡ್ತಿತ್ತು.
ಹೋಗ್ಲಿ ಬಿಡಿ ಸೀತಾ, ಆಗಿದ್ದು ಆಗೋಯ್ತು. ಇಂಟರ್ವ್ಯೂ ಇತ್ತು, ಮುಗಿಸ್ಕೊಂಡು ಇದೇ ತಾನೇ ಬರ್ತಾ ಇದೆ. ನಿಮ್ಮ ಅಣ್ಣಂದಿರು ನನ್ನ ಕೆಲಸಕ್ಕಾಗಿ ಬೇಕಾದಷ್ಟು ಹಣನ ನೀರಿನಂತೆ ಖರ್ಚು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮಿಬ್ರು ಮದುವೆ ಮಾಡಿ ಮುಗಿಸ್ಬೇಕೆಂಬುದೇ ನಿಮ್ಮ ಹಿರಿಯಣ್ಣನ ಆಸೆ.
ಹೌದು, ನಮ್ಮ ಅಣ್ಣಂದಿರ ಆಸೆಯಂತೆ ನಿಮ್ಮಂಥವ್ರನ್ನ ಕೈ ಹಿಡಿಬೇಕಾಗಿರೋದು ನನ್ನ ಪುಣ್ಯ ಅನ್ಸುತ್ತೆ.
ಸೀತಾ, ನಿನ್ನಂತವಳ ಕೈ ಹಿಡಿಯೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. ಏಕೆ ಅಂದ್ರೆ ಹೆಸರಿಗೆ ತಕ್ಕಂತೆ ರೂಪ, ರೂಪಕ್ಕೆ ತಕ್ಕಂತೆ ಮೈಕಾಂತಿ. ನಿಜವಾಗ್ಲೂ ನಾನು ಅದೃಷ್ಟಶಾಲಿ ಕಣೆ.
ಹೌದಾ?
ಹೌದು.